ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಕಾವ್ಯ. ನಾನಿವತ್ತು ನಿಮಗೆ ಮಂಗಳೂರು ಬನ್ಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ನೋಡಿ, ನಾನು ಆಲ್ರೆಡಿ ಬಾಳೆಹಣ್ಣನ್ನು ಸಿಪ್ಪೆ ತಗೊಂಡಿಟ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಉಪ್ಪು, ಒಂದು ಕಪ್ ಸಕ್ಕರೆ, ಒಂದು ಕಪ್ ಮೊಸರು ತೊಗೊಂಡಿದ್ದೀನಿ. ಮೊಸರು ಪ್ರಮಾಣ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಸ್ವಲ್ಪ ಅಡಿಗೆ ಸೋಡಾ ಮತ್ತು ಮೈದಾ. ಬನ್ನಿ ನೋಡೋಣ ಈಗ ಹೇಗೆ ಮಾಡೋದಂತ ಹೇಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ನಾನು ಆಲ್ರೆಡಿ ಸಿಪ್ಪೆ ತೊಗೊಂಡು ಹೆಚ್ಚಿಟ್ಕೊಂಡಿದ್ದೀನಲ್ವ, ಎತ್ತಿಟ್ಕೊಂಡಿದ್ದೀನಲ್ವ, ಬಾಳೆಹಣ್ಣು ಹಾಕ್ತಾಯಿದ್ದೀನಿ. ಎರಡು ಪೀಸ್ ಮಾಡಿ ಹಾಕ್ತಾಯಿದ್ದೀನಿ ನಾನು, ಇಡೀ ಹಾಕಿಲ್ಲ. ಆಲ್ರೆಡಿ ಬಾಳೆಹಣ್ಣು ತುಂಬಾ ಹಣ್ಣು ಆಗಿದೆ ಆಲ್ರೆಡಿ, ಹಾಗಾಗಿ ಬಾಳೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಸಕ್ಕರೆ ಎತ್ತಿಟ್ಕೊಂಡಿದ್ದೆನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸಕ್ಕರೆ ಜಾಸ್ತಿ ಬೇಕಂದರೆ, ಸ್ವೀಟ್ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಂಗೆ ಸ್ವೀಟ್ ಕಮ್ಮಿ ಆಗಿರೋದ್ರಿಂದ ಹಾಗಾಗಿ ನಾನು ಕ ಸಣ್ಣ ಕಪ್ಪಲ್ಲಿ ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ನೋಡಿ, ಆಲ್ರೆಡಿ ರುಬ್ಬಿದ್ದೀನಿ. ನೋಡಿ ಯಾವ ಥರ ಇದೆ ಅಂತ. ರುಬ್ಬಿರೋದು ಹೇಗೆ ಅಂದರೆ ಒಂದೇ ಒಂದು ಸ್ವಲ್ಪನೂ ಗಂಟು ಬಾಳೆಹಣ್ಣಿಂದ ಇದೇನು ಇರಬಾರ್ದು. ನೋಡಿ, ಚೆನ್ನಾಗಿ ರುಬ್ಬಿರಬೇಕು. ನೋಡಿ, ಆಲ್ರೆಡಿ ಬಾಳೆಹಣ್ಣು ಮತ್ತು ಸಕ್ಕರೆ ಮಿಕ್ಸ್ ಆಗೋಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿ ಇಟ್ಕೊಂಡಿರೋಂಥದ್ದು ಸಕ್ಕರೆ ಮತ್ತು ಬಾಳೆಹಣ್ಣನ್ನು ಅದಕ್ಕೆ ಹಾಕ್ಕೊಳ್ಳೋಣ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಜೀರಿಗೆ ಪ್ರಮಾಣ ಇಷ್ಟು ತಗೊಂಡಿದ್ದೀನಿ. ಜೀರಿಗೆ, ಸ್ವಲ್ಪ ಉಪ್ಪು. ಉಪ್ಪು ಹಾಕಲೇಬೇಕು, ಯಾಕಂದರೆ ಉಪ್ಪು ಹಾಕಲಿಲ್ಲ ಅಂದರೆ ಸ್ವೀಟ್ ಗೊತ್ತಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಉಪ್ಪು, ಜಾಸ್ತಿ ಉಪ್ಪು ಬೇಡ. ಸ್ವಲ್ಪ ಅಡಿಗೆ ಸೋಡಾ. ನೋಡಿ, ನಾನು ಅಷ್ಟೇ ತಗೊಂಡಿದ್ದೀನಿ ಅಡಿಗೆ ಸೋಡಾ. ಇದು ತುಂಬಾ ಚೆನ್ನಾಗಿರುತ್ತೆ. ಒಂದು ಕಪ್ ಮೊಸರು ಹಾಕ್ಕೊಂಡಿದ್ದೀನಲ್ಲ, ತೆಗೆದುಕೊಂಡಿದ್ದೀನಲ್ಲ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನಾವು ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿ ಕಲಸಿ. ಈ ಮಳೆಗಾಲದಲ್ಲಿ ಏನಾದರೂ ಬಿಸಿ ಬಿಸಿ ಬೇಕು ಅನ್ನೋರಿದ್ರು ಕೂಡ ಚೆನ್ನಾಗಿರುತ್ತೆ. ಇದು ಬೆಳಗ್ಗೆ ಟಿಫನ್ನಿಗೂ ಮಾಡ್ಕೊಳ್ಬೋದು, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ಗಾದರೂ ಮಾಡ್ಕೊಳ್ಬೋದು. ನಾನು ಮೈದಾ ಇಟ್ಕೊಂಡಿದ್ದೀನಲ್ವ, ಈಗ ಮೈದಾನ ಸಸ್ವಲ್ಪನೇ ಹಾಕ್ಕೊಳ್ತಾ ಕಲಿಸ್ತಾ ಹೋಗ್ತೀನಿ ನಾನು. ಮೈದಾದ ಪ್ರಮಾಣ ಒಂದೇ ಸಲ ಹಾಕ್ಕೊಳ್ಳೋದಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಕೊಳ್ತಾ ಇರ್ತೀನಿ. ಮತ್ತು ನೀರು ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು ಇದಕ್ಕೆ. ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಒಂದೇ ಸಲ ಹಾಕ್ಕೊಂಡ್ರೆ ಸ್ವಲ್ಪ ಗಂಟು ಥರ ಆಗುತ್ತೆ, ಕಲ್ಸೋಕ್ಕೂ ಕೂಡ ಹಿಂಸೆ ಆಗುತ್ತೆ. ನೀವು ಚೆನ್ನಾಗಿ ಎಷ್ಟು ಹದದಲ್ಲಿ ಕಲಿಸ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ತುಂಬ ಸಾಫ್ಟಾಗಿ ಕಲಸಿ, ಗಟ್ಟಿ ಕಲ್ಸೋಕೆ ಹೋಗಬೇಡಿ. ನೋಡಿ, ಸ್ವಲ್ಪ ಮತ್ತು ನೀರು ಥರ ಆಗಿದೆ. ಈಗ ಮತ್ತೆ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ ಹಿಟ್ಟು. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಬಿಟ್ಟು ಈಗ ಚೆನ್ನಾಗಿ ಕಲಸೋಣ. ನೋಡಿ, ಆಲ್ರೆಡಿ ಕಲಸಿದ್ದೀನಿ. ಇಷ್ಟು ಸಾಫ್ಟ್ ಸಾಫ್ಟಾಗಿರಬೇಕು, ಅದು ತುಂಬ ಇನ್ನೂ ಒತ್ತತ್ತೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಇದರಿಂದ ಮಿನಿಮಮ್ ಒಂದು ಆರು ಅವರ್ ಆದರೂ ನೆನೆಸಿರ್ಬೇಕು. ನೀವು ಬೆಳಗ್ಗೆ ಮಾಡೋದಾದರೆ ನೈಟ್ ನೆನೆಸಿಟ್ಟಿರಿ, ಬೆಳಗ್ಗೆ ಚೆನ್ನಾಗಾಗತ್ತೆ. ಇಲ್ಲ ಸಂಜೆ ಮಾಡೋದಾದರೆ ಬೆಳಗ್ಗೆನೇ ಕಲಸಿ ಎತ್ತಿಟ್ಬಿಡಿ, ಸಂಜೆ ಮಾಡೋಕ್ಕೆ ಚೆನ್ನಾಗಾಗತ್ತೆ. ನೋಡಿ, ಆಲ್ರೆಡಿ ನಾನು ನೆನೆಸಿಟ್ಟಿದ್ದೀನಿ. ನಾನು ಇದನ್ನ ಬೆಳಗ್ಗೆ ನೆನೆಸಿಟ್ಟಿದ್ದೀನಿ, ಈಗ ಸಂಜೆ ಅಲ್ವಾ, ಮಾಡ್ಕೊಳ್ಳೋಣ ಅಂತ. ಈಗ ಬನ್ನಿ ಮಾಡೋದು ಹೇಗೆ ಅಂತ ಹೇಳ್ತಿದ್ದೀನಿ. ಗ್ಯಾಸ್ ಆನ್ ಮಾಡಿಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ ಇವಾಗ. ಈಗ ನೋಡಿ, ನಾನು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಈಗ ನಾನು ಕಲಸಿಟ್ಟಿದ್ದೀನಲ್ವಾ, ಅದನ್ನು ನೋಡಿ ಎಷ್ಟು ಸಾಫ್ಟ್ ಸಾಫ್ಟಾಗಿದೆ ಅಂತ. ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು, ಇದಕ್ಕೂ ಕೂಡ ಅಷ್ಟೇ ಯಾವುದೇ ಪ್ಲಾಸ್ಟಿಕ್ಕನ್ನು ಉಪಯೋಗಿಸೋದಿಲ್ಲ, ಏನು ಉಪಯೋಗಿಸೋದಿಲ್ಲ. ಅಷ್ಟಷ್ಟೇ ತೊಗೊಂಡ್ಬಿಟ್ಟು ಸ್ವಲ್ಪ ಮೈದಾ ಕಲಸಿ, ನಾವು ಆಲ್ರೆಡಿ ಸಕ್ಕರೆ ಹಾಕಿರೋದ್ರಿಂದ ಸಕ್ಕರೆ ನೀರು ಬಿಟ್ಕೊಂಡಿರತ್ತೆ. ನೀವು ಆಮೇಲೆ ಕೂಡ ಸ್ವಲ್ಪ ತುಂಬ ಸಾಫ್ಟಾಗಿದೆ, ಸ್ವಲ್ಪ ಅದಕ್ಕೆ ಸಕ್ಕರೆ ಅದು ಮೈದಾ ಹಿಟ್ಟು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಹಿಂಗೆ ಸ್ವಲ್ಪ ಲೈಟಾಗಿ ತಟ್ಟಬೇಕು ನೀವು, ತುಂಬ ಒತ್ತಬೇಡಿ, ಒತ್ತಿದ್ರೆ ಉಬ್ಬಲ್ಲ ನೋಡಿ, ಹಾಗೆ ನಿಂತ್ಬಿಡತ್ತೆ. ಸ್ವಲ್ಪ ಹಿಟ್ಟು ಹಾಕೋಂತ ಸೊ ಸ್ವಲ್ಪನೇ ತಟ್ಟಿದ್ರೆ ಸಾಕು ಆಯಿತಾ. ಅದು ರೌಂಡ್ ಶೇಪಿಗೆ ಬರೋ ಹಂಗೆ ಮಾಡ್ಕೊಂಡು ಸ್ವಲ್ಪ ನಿಧಾನ ಒತ್ತಿ, ಜಾಸ್ತಿ ಫೋರ್ಸಾಗಿ ಒತ್ತಕ್ಕೆ ಹೋಗ್ಬೇಡಿ. ನಾನು ಲೈಟಾಗೆ ಒತ್ತುತ್ತಾ ಇರೋದು. ನೋಡಿ, ಆಲ್ರೆಡಿ ಮತ್ತು ಸಾಫ್ಟ್ ಇರೋದ್ರಿಂದ ಅದು ಸ್ವಲ್ಪ ಕೈಗೆ ಅಂಟ್ತಾ ಇರತ್ತೆ ನೋಡಿ.
ಇಷ್ಟು ದಪ್ಪ ಆಗಿದೆ ನೋಡಿ. ಇವಾಗ ಎಣ್ಣೆ ಕಾದಿದೆ, ಅದಕ್ಕೆ ಬಿಡ್ತಾಯಿದ್ದೀನಿ. ನಾನು ಆಲ್ರೆಡಿ ಒಂದು ಇನ್ನೊಂದು ಮಾಡಿಟ್ಕೊಂಡಿದ್ದೀನಿ, ಒಂದು ಆಗಬೇಕಾದ್ರೇ. ನೋಡಿ ಇವಾಗ ಎಣ್ಣೆಲಿ ಹೇಗೆ ಚೆನ್ನಾಗಿ ಆಗ್ತದೆ, ಹೇಗೆ ಉಬ್ಬತ್ತೆ ಅಂತ. ಅದು ಸ್ವಲ್ಪ ಬೇಯ್ತಾ ಬೇಯ್ತಾನೆ ಉಬ್ತಾ.